ನಮಸ್ಕಾರಗಳು ಎಲ್ಲರಿಗೂ ಪ್ಲೇಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಬಾವಿ ಸಾಹಿತಿ ವಿಡಿಯೋ ಮಾಡಿಲ್ಲ ನಾನು ಸ್ವಲ್ಪ ಹುಳಿಗೆ ಹೋಗಿದ್ದೆ ಈಗ ಮತ್ತೆ ಮಾಡೋಕ್ಕತ್ತಿನ ನೋಡಿರಿ ಚುರುಮುಗ್ಳು ಉಂಟ್ರಿ ಸಾಲಿಗೆ ಹುಡುಗಿ ಬರ್ತಾವ್ರಿ ಸಂಜೆ ಮುಂದೆ ಸಾಯಂಕಾಲ ತಿನ್ನೋಕ ಭಾಳ ಚಂದ್ರಿ ಅವು ಏನೇನು ಬೇಕನ್ನ ಸಾಮಾನುಗಳು ತೋರಿಸ್ತೀವಿ ನೋಡಿರಿ ಒಂದಿಷ್ಟು ಶೇಂಗಾ ಒಂದಿಷ್ಟು ಪುಟಾಣಿ ಸ್ವಲ್ಪ ಎಣ್ಣೆ ಬೆಲ್ಲ ಇಷ್ಟು ಚುರುಮುಳ್ಗೆ ಇಟ್ಟು ಬೆಲ್ಲ ಸಾಕ್ರಿ ಹಾಂ ರೀ ಆನ್ ಮಾಡ್ಕೋಬೇಕು ರೀ ಎಣ್ಣೆ ಉಣ ಎಣ್ಣೆ ಯಾವುದು ಬೇಕಾದರೂ ನಡೀತದೆ ರೀ ಇನ್ನು ಆನ್ ಮಾಡ್ಕೋತೀವಿ ನೋಡಿರಿ ದುಡ್ಡು ಇಟ್ಕೊಂಡು ಸ್ವಲ್ಪ ಎಣ್ಣೆಕಾಯಿ ಕೆಡ್ಬೇಕ್ರಿ ಹೆಚ್ಚನ ಹೆಚ್ಚ ಮನೆಯ ಪದಾರ್ಥ ಗೊತ್ತಿತ್ತೇವ್ರಿ ಹೊರಗಿನ ತಿನ್ನಾಗಿಲ್ಲ ಅಂದ್ರೆ ದಿನ ಏನಾರ ಸಾಯಂಕಾಲ ತಿನ್ಬೇಕು ತಿನ್ಬೇಕು ಭಾಳ ಅನಸ್ತಿರ್ತದೆ ಚೂಡಾ ಆಯ್ತು ಭಜಿ ಆಯ್ತು ಇವೆಲ್ಲ ಮಾಡ್ತಿರ್ತೇನೆ ರೀ ಆದಷ್ಟು ನಾವು ಮನೆಯಾಗ ಫುಡ್ಡೇ ತಿಂತೇವೆ ಈಗ ಚಂದ ಜಸ್ಟ್ ಹತ್ತು ನಿಮಿಷದಾಗ ಇದು ತಿನ್ನೋರು ಮಕ್ಕಳು ಭಾಳ ಇಷ್ಟಪಡ್ತಾರೀ ಮನೆಯಾಗ್ ಮಾಡಿ ನೋಡ್ರಿ ಮೊದಲೈದು ಈ ರೀತಿ ಹಳ್ಳಿನ ಉಂಡಿ ಮಾಡ್ತಿದ್ರಿ ಪಂಚಮಿಗೆ ಈಗ ಹಾಳಿಲ್ಲಲ್ರಿ ಅದು ಮುಂದಿನ ನೆಕ್ಸ್ಟ್ ಚುಡಿದಾಗ ಸ್ಪಂಜು ಹಾಕಿರಿ ಮುಂದಿನ ತಿಂಗಳು ಅದು ಮಾಡಿ ತೋರಿಸ್ತೀನಿ ರೀ ಇಷ್ಟು ಜಸ್ಟ್ ಚುಣ್ಮು ಉಂಡಿ ಮಾಡಿ ತೋರಿಸೋಕತ್ತೀ ನೋಡಿರಿ ನಿಮಗೆ ಇದು ಬೆಲ್ಲ ಹಾಕಬೇಕ್ರಿ ಇದ್ರೆ ಎಣ್ಣೆ ಹಾಕೇನ್ರಿ ಮೊದಲು ನೋಡಿರಿ ಒಳ್ಳೆ ಎಣ್ಣೆ ಉಣ್ಣ ಎಣ್ಣೆ ಹಾಕಿರಿ ಗೊಬ್ಬರಿ ಎಣ್ಣೆ ಗೊಬ್ಬರಿಯಣ್ಣಿ ಹಾಕ್ಯಾಗ ಮತ್ತು ಒಳ್ಳೆ ಎಣ್ಣೆ ಯಾವುದಾದ್ರೂ ನಡಿತ ನೀವು ಅಡುಗೆಗೆ ಯಾವಾಗ ಉಪಯೋಗಿಸ್ತೀಕಲ್ಲ ಆ ಎಣ್ಣೆ ಹಾಕಿರಿ ಇಷ್ಟು ಇಷ್ಟು ಚುಣ್ಮು ಇಟ್ಟು ಬೆಲ್ಲ ಸಾಕದ್ರಿ ಆನಂದ್ರೆ ಗಟ್ಟಿ ಆನೆ ಎಣ್ಣೆ ಇಲ್ಲಿ ಸುಮ್ಮನೆ ಬೆಲ್ಲ ಕಳಿದ್ರೆ ಸಾಕು ಮತ್ತು ನೀವು ಗೋಡಂಬಿ ನಿಂಬಲ್ಲಿ ಏನಾಗ್ತಾರಪ್ಪ ಬಾದಾಮಿ ಹಾಕ್ಬೋದು ರೀ ನಂಬಲ್ಲಿ ಇಲ್ಲ ಸ್ವಲ್ಪ ಚುಮುರಿಸಿಯಿಂದ ಹಾಕ್ತೀನಿ ಬಂದು ನೋಡಿರಿ ಬೆಲೆ ಕರಿತ ತೋರ್ಸಕತಿ ನೋಡಿರಿ ನಿಮ್ಗೆ ಆಳ್ತ ಬೆಳಗ್ಗೆ ಗಟ್ಟಿ ಬೆಲೆಲ್ಲ ನೀರು ಹಾಕಿರಾ ಎಣ್ಣೆ ಕಲಿಬೇಕು ಸ್ವಲ್ಪ ನೀವು ಬಾ ಸ್ವೀಟ್ ಹಾಕ್ತೀರ ಸ್ವಲ್ಪ ಬೆಲ್ಲ ಹೆಚ್ಚಿಗೆ ಹಾಕೋರಿ ಅದಕ್ಕೆ ತಪ್ಪಾಗಲ್ಲ ಸ್ವಲ್ಪ ಎಣ್ಣೆನೂ ಜಾಸ್ತಿ ಹಾಕೋರಿ ಸ್ವಲ್ಪ ಕದಸ್ಕೊಳ್ಳಿ ಬರ್ಕೊಂಡು ಬಂದಾಗ ನಾವು ಮೂರೇ ಮಂದಿದ್ದೆವು ಸ್ವಲ್ಪ ತೋರ್ಸಕತಿನ ಆಡಲ್ ಮಾಡಿ ಈ ಬೆಲ್ಲ ಹಿಂಗೆ ಮೇಲ್ತಾಲಕ್ಕ ನೋಡಿರಿ ಹಿಂಗೆ ಹುಡುಗ್ರು ಬರ್ಬೇಕ್ರಿ ಇದರ ಹಣ ಅಂದ್ರೆ ಗಟ್ಟಿ ಹಣ ಅಂದ್ರಿ ಎಲ್ಲ ಕಲ್ತು ನೋಡಿರಿ ಎಣ್ಣೆ ಬೆಲ್ಲ ನೋಡ್ರಿ ಹೆಂಗೆ ಬರ್ಲಿಕ್ಕೆ ಹಿಂಗೆ ಬರಬೇಕು ಹಿಂಗೆ ಬಂದಾಗ ಏನು ರೀ ಮತ್ತು ಚೇಂಜ್ ಹಾಕದ್ರಿ ನೋಡ್ರಿ ಸ್ವಲ್ಪ ಸೇರಿಸ್ಬೋದು ನೋಡಿ ಮಕ್ಕಳು ಮಾಡಿಕೊಡ್ರಿ ಸಂಜೆ ಸಾಯಂಕಾಲ ಸ್ಕೂಲ್ ಬಂದು ಅದು ಇದು ನೋತಿತ್ತ ಇದು ತಿನ್ಬೇಕು ರೀ ಬೆಲ್ಲ ತಿನ್ನಲ್ಲ ಇನ್ನು ಮಕ್ಕಳು ಯಾವ ಹೆಲ್ತಿಗಿದು ಚುರು ಕೋಳಿ ಅಲ್ಲ ತೊಗೊಳ್ತೀವಿ ಕಜ್ಜಾ ಬರ್ಬೇಡ ಬೆಲ್ಲದೊ ಮಾಡ್ ತಿನ್ಸ್ಬೇಕು ನೀನು ಮಕ್ಕಳಿಗು ಹಿಂಗಾಯ್ತು ನೋಡಿರಿ ನಾಷ್ಟಿಗೆ ಹಣ ಹಿಂಗಾಯಿತು ನೋಡಿರಿ ಇನ್ನು ಚುರುಮುಳ್ಳಿ ಹಾಕ್ತೀನಿ ನೋಡಿದ್ರು ಚುರುಮುಳಿ ಹಾಕಿ ಗ್ಯಾಸ್ ಹಾಕಬೇಕ್ರಿ ಹಾಕಿ ಕಲಿಸ್ಬೇಕು ಹಣ ಕೈ ಬಿಡ್ಲಾರಿ ಕಲಸ್ರಿ ಹಿಂಗೆ ಆಫ್ ಮಾಡಿರಿ ಗ್ಯಾಸ್ ಸ್ವಲ್ಪ ಆಲ್ರಿ ಆಗನ ಉಂಡಿ ಕಟ್ ತೋರಿಸ್ತೀನಿ ನೋಡಿರಿ ನಾನು ನಾನು ಉಂಡಿ ಎಷ್ಟು ಚೆಂದ ಬರ್ತಾವೆ ಆಣ್ ಜಾಸ್ತಿ ಅಲ್ಸೋದ್ರೆ ಅದು ಚುರ್ಮುಗ್ ಸ್ವಲ್ಪ ಹಿಡಿತಾವ್ರಿ ಎರಡು ಚುರ್ಮುಗ್ ನೋಡ್ಕೊಂಡು ಹಾಕ್ಬೇಕು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸ್ವಲ್ಪ ಆಲ್ರಿ ಉಂಡಿ ಕಟ್ ತೋರಿಸ್ತೀನಿ ನಿಮಗೆ ಸುಡಾಕತ್ತದ್ರಿ ಉಂಡಿ ಕಟ್ತೀನಿ ಹೀಗೆಲ್ಲ ಹತ್ಕೊಳ್ತವ್ರಿ ಇರ್ತದೆ ಹಿಂಗೆ ಅಂತ್ಕೊಂಡ್ಬಿಡ್ತವ್ರಿ ಹಣ ರೀ ಸ್ವಲ್ಪ ಆಡಬೇಕು ಹಣನೇ ಉಂಡೆ ಕಟ್ಟು ಉಂಡೆ ಕಟ್ ಕಟ್ಟು ತೊಗಿಸ್ತೀನಿ ಅವ್ರಿಗೆ ಎಷ್ಟ ಕ್ರಿಸ್ಪಿಯಾಗಿರ್ತಾವ ಉಂಡೆ ತುಟ್ಟು ಚುಟ್ಟು ಹತ್ತಿರ್ತವೆ ಮನಸ್ಸು ಏನಾದ್ರು ತಿನ್ನಬೇಕು ಮಾಡಬೇಕು ಬಜ್ಜಿ ತಿಂದು ಚೂಡ ತಿಂದು ನಮ್ಮನೆ ಚೂಡ ತಿಂದ ಒಳಿಯೋದೇ ರೀ ಬರೀ ಚೂಡ ಮೊಸರ ತಿಂದು ಖಲಾಸ ಮಾಡಿಬಿಡ್ತಾರೆ ಅಂಟನೇ ಮಾಡಲ್ಲ ಅವತ್ತು ಏನು ನೋಡ್ರಿ ಸ್ವಲ್ಪ ಆರ್ಯದ ಉಂಡೆ ಕಟ್ಟಕತ್ತಿನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದಿತ್ತು ಅಂದರೆ ಮೈ ಕ್ರಿಯೇಟಿವ್ ಯೂಟ್ಯೂಬ್ ಚಾನಲ್ ತೊಡೆ ನಾವು ಮಾಡುವೆಲ್ಲ ಐಟಮ್ಗಳು ನಿಮಗೆ ಫಸ್ಟ್ ಬರ್ತವೆ ನಾನು ಅಡಿಗೆ ಮಾಡಲಿ ಹಾಡ ಹಾಡಲಿ ಏನೇ ಮಾಡಲಿ ನಾ ನಾ ಎಲ್ಲ ಮಾಡ್ತೀನಿ ಒಂದೇ ಥರ ಇಲ್ಲ ನನ್ನ ಚಾನಲ್ ಸೀಮಿತವಾಗಿಲ್ಲ ಅಡುಗೆ ಮಾಡೋದು ತೋರಿಸ್ತೀನಿ ಹಾಡು ಹಾಡೋದು ತೋರಿಸ್ತೀನಿ ನುಡಿಮುತ್ತುಗಳು ಹೇಳ್ತೀನಿ ನನ್ನ ನನ್ನ ಜೀವನದಾಗ ಸಣ್ಣಕ್ಕೆ ಬಾಲಿದ್ದಾಗ ಏನೇನಾಗ್ಯಾವ ಘಟನೆಗಳು ಅವೆಲ್ಲ ಸುಮ್ಮ ನಿಮ್ಮ ಮುಂದೆ ಹಂಚ್ಕೋತೀನಿ ಅವೆಲ್ಲ ಮಾಡ್ತೀನಿ ರೀ ನಾನು ನಂದು ಚಾನಲ್ ಹೆಸರು ಮೈಕ್ ಗೆಟ್ ಯೂಟ್ಯೂಬ್ ಚಾನಲ್ ಥೊಡೀರಿ ಅದಕ್ಕೆ ಸಬ್ಸ್ಕ್ರೈಬ್ ಆಗಲಿ ಈಗೆಲ್ಲ ಎಲ್ಲ ಯಾರಾಗಿದೆ ಅವ್ರಿಗೆಲ್ಲ ಧನ್ಯವಾದಗಳ್ರಿ ಕಮೆಂಟ್ ಮಾಡಿ ಶೇರ್ ಮಾಡಿ ಮಾಡಿ ನೋಡಿ ನನಗೆ ಹೇಳಿ ನೋಡಿ ಉಂಡೆ ಎಷ್ಟು ಚೆಂದ ಕೊಂಡಿರ್ತಾವ ನೋಡಿ ನೋಡಿ ಎಷ್ಟು ಚಂದ ಕಾಣಕತ್ತವ್ರಿ ಉಂಡೆ ಸ್ವಲ್ಪ ಸ್ವಲ್ಪ ಬಿಸಿದ್ದಾಗಿ ಕಟ್ಟಬೇಕು ನೀವು ಪೂರ್ತಿಯಾಗ ನಾನು ಉಂಡೆ ಕೂಡ ನೀವು ಒಂದು ಮಾಡೋದು ಅಡುಗೆ ಮಾಡಿದ್ಬಿಡ್ತಾ ಅನ್ನೋಕ್ಕೆ ಹೋಗಬೇಡ್ರಿ ನಮ್ಮ ಮೊದಲೇ ಫಸ್ಟ್ ವಿಡಿಯೋದಾಗೆ ಹೇಳಿ ನಾನು ನಾವು ಒಂದೇ ವಿಷಯಕ್ಕೆ ಸಂಬಂಧಿತವಾಗಿಲ್ಲ ನಾನು ವಿಡಿಯೋ ವೀಡಿಯೋ ಅಡುಗೆ ಮಾಡೋದು ತೋರಿಸ್ತೀನಿ ನಮ್ಮ ಬಳಿ ಏನೇನು ಟ್ಯಾಲೆಂಟ್ ಅದು ಏನೇನು ಪ್ರತಿಭೆ ಅದೆಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ತಿಂಡ್ರಿ ಅದರ ಪ್ರಕಾರ ಮಾಡ್ತೀನಿ ನೋಡಿರಿ ಉಂಡೆ ಎಷ್ಟು ಚುರುಮುಂಡ ಉಂಡಿ ಒಳ್ಳೆಂಟು ಉಂಡೆ ನೋಡಿ ಎಷ್ಟು ಕ್ರಿಸ್ಪಿಗ ನೋಡಿ ತೋರಿಸ್ತೀನಿ ನೋಡಿ ಎಷ್ಟು ಕ್ರಿಸ್ಪಿಗ ನೋಡಿರಿ ಯಾರು ನೋಡಿರಿ ಎಷ್ಟು ಕ್ರಿಸ್ಪಿಗ ಹ್ಞೂ ನೋಡಿರಿ ಒಡದ್ರೆ ಮಾತು ಕಟ್ಟಕ್ಕೆ ಕುಂತ್ರಿ ನಾನಿರ್ತವೆ ಇವೊಂದೊಂದು ಉಂಡಿ ಮಾಡಿಕೊಡಿ ಸಂಜೆ ಒಂದು ಮಕ್ಕಳಿಗೆ ಭಾಳ ಚಂದ ನಮಸ್ತೊಳಿ ಎಲ್ಲರಿಗೂ ನಮಸ್ಕಾರ ಮತ್ತು ನೆಕ್ಸ್ಟ್ ರೂ ಶು